ಜಕ್ಕಲಿಯಲ್ಲಿ ಅಂಬೇಡ್ಕರ್ ಅವರ ಕ್ರಾಂತಿಕಾರಿ ರಥಯಾತ್ರೆಗೆ ಚಾಲನೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಮೆರವಣಿಗೆಯ ಮೂಲಕ ತಮಟೆ ಶಬ್ದದೊಂದಿಗೆ ಜೈ ಮಾದಿಗ, ಜೈ ಜೈ ಅಂಬೇಡ್ಕರ್ ಎನ್ನುವಂತಹ ಘೋಷಣೆಗಳೊಂದಿಗೆ ಮೆರವಣಿಗೆ ಕೈಗೊಂಡಿದ್ದು ಮಾದಿಗ ಸಮುದಾಯಕ್ಕೆ ಜಾಗೃತಿಯನ್ನ ಮೂಡಿಸುವ ಕಾರ್ಯ ಎಲ್ಲರ ಮನಸ್ಸಿನ ಮೇಲೆ ಅಗಾಧ ಪರಿಣಾಮವನ್ನು ಉಂಟು ಮಾಡಿದೆ. ಕಳೆದ ಮೂವತ್ತು ವರ್ಷಗಳಿಂದ ಜಾರಿಗೊಳಿಸುವಂತೆ ಒತ್ತಾಯಿಸಿ ಹೋರಾಟ, ಚಳುವಳಿ ಹಾಗೂ ಪಾದಯಾತ್ರೆ, ರಥಯಾತ್ರೆಗಳು ನಡೀತಾ ಬಂದಿದ್ರೂ ಕೂಡ ಕಾಂಗ್ರೆಸ್ ಇದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮಾದಿಗ ಸಮುದಾಯದ ಮುಖಂಡರ ಮತ್ತು ಮುಖಂಡರಿಗೆ ಮತ್ತು ಹೋರಾಟಗಾರರಿಗೆ ಮೂಗಿಗೆ ತುಪ್ಪ ಹಚ್ಚುವ ಕೆಲಸವನ್ನ ಮಾಡ್ತಾ ಬರ್ತಾ ಇರುವುದನ್ನ ಖಂಡಿಸಿ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಅಂದ್ರೆ ಖಾಲಿ ಮಾಡಿ ಎನ್ನುವಂಥ ಕ್ರಾಂತಿಕಾರಿ ರಥಯಾತ್ರೆಯ ನೇತೃತ್ವ ವಹಿಸಿದ್ದ ಬಿ ಆರ್ ಭಾಸ್ಕರ್ ಪ್ರಸಾದ್ ಮತ್ತು ಪ್ರಭುರಾಜ್ ಕೊಡ್ಲಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಗದಗ ಜಿಲ್ಲೆಯ ರೋಣ ತಾಲೂಕು ಜಕ್ಕಲಿ ಗ್ರಾಮದ ಅಂಬೇಡ್ಕರ್ ನಗರದಲ್ಲಿ ಮಾದಿಗ ಸಮುದಾಯದವರನ್ನ ಉದ್ದೇಶಿಸಿ ಮಾತನಾಡಿದರು. ಕಳೆದ ಮೂರು ದಶಕಗಳಿಂದಲೂ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ರು. ಯಾವುದೇ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ನೋ ಬ್ಯಾಕ್ಲಾಗ್ ಹುದ್ದೆಗಳು, ಸರ್ಕಾರದ ಯಾವುದೇ ಹೊಸ ನೇಮಕಾತಿ, ಮುಂಬಡ್ತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳೋದು ಬೇಡ. ಒಳ ಮೀಸಲಾತಿ ಜಾರಿ ಆಗುವ ತನಕ ಯಾವುದೇ ಕಾರಣಕ್ಕೂ ನೇಮಕಾತಿ ಮಾಡಬಾರದು. ಮಾದಿಗ ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇರೋದನ್ನು ತಪ್ಪಿಸಬೇಕು. ಮಾದಿಗ ಸಮುದಾಯದ ಶಾಸಕರು, ಸಚಿವರ ಒಂದು ಸಂಪುಟದಲ್ಲಿ ಧ್ವನಿ ಎತ್ತಬೇಕು. ಒಳ ಮೀಸಲಾತಿ ಜಾರಿಗೊಳಿಸಿದ ನಂತರವೇ ನೇಮಕಾತಿ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಈ ವೇಳೆ ಕ್ರಾಂತಿಕಾರಿ ಹೋರಾಟಗಾರ ಲಕ್ಷ್ಮಣ ಭಂಡಾರಿಯವರು, ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಸಮುದಾಯದ ಹೋರಾಟಗಾರ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಕ್ರಾಂತಿಕಾರಿ ಪಾದಯಾತ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ನಡೀತಾ ಇದ್ದು, ಒಳ ಮೀಸಲಾತಿ ಹೋರಾಟ ಸಮಿತಿಯ ನೇತೃತ್ವ ವಹಿಸಿರುವ ಭಾಸ್ಕರ್ ಪ್ರಸಾದ್ ಅವರ ಕೈ ಬಲಪಡಿಸಬೇಕಾಗಿದೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕು, ರೋಣ ತಾಲೂಕು ಸೇರಿದಂತೆ ವಿವಿಧ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಬೇಕು. ಅವರ ಧ್ವನಿಯಾಗಿ ನಾವು ನಿಲ್ಲಬೇಕು. ಜಾತಿ ಗಣತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಜಾತಿ ದಾಖಲಾತಿ ಮಾಡುವ ಸಂದರ್ಭದಲ್ಲಿ ಮಾದಿಗ ಮಾದರ್ ಅಂತ ಒಂದು ಸ್ಪಷ್ಟವಾಗಿ ಪೆನ್ನಿನಿಂದ ಬರೆದುಕೊಳ್ಳುವಂತೆ ಹೇಳಬೇಕು. ಹರಿಜನ ಎಂಬ ಶಬ್ದವನ್ನು ಜಾತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಬರೆಸಕೂಡದು. ಒಳ ಮೀಸಲಾತಿ ಜಾರಿಯಾಗುವ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾವೆಲ್ಲರೂ ನಮ್ಮ ರಕ್ತವನ್ನಾದರೂ ಚೆಲ್ಲಿ ಒಳ ಮೀಸಲಾತಿ ಜಾರಿ ಆಗುವ ತನಕ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅನ್ನುವಂಥ ಸ್ಪಷ್ಟವಾದ ನಿಲುವನ್ನು ಹೇಳಿದರು. ಕ್ರಾಂತಿಕಾರ ರಥಯಾತ್ರೆಯು ಮುಂದೆ ಜಕ್ಲಿ ಮಾರ್ಗವಾಗಿ ರೋಡ್ ನಗರಕ್ಕೆ ಮುಂದುವರಿತು. ಸಂದರ್ಭದಲ್ಲಿ ಕ್ರಾಂತಿಕಾರ ರಥಯಾತ್ರೆ ಎಲ್ಲ ಪ್ರಮುಖರು, ಎಲ್ಲ ದಲಿತ ಮುಖಂಡರು ಹಾಗೂ ಊರಿನ ಪ್ರಮುಖರೆಲ್ಲರೂ ಕೂಡ ಈ ಒಂದು ರಥಯಾತ್ರೆಯಲ್ಲಿ ಉಪಸ್ಥಿತರಿದ್ದರು. ವರದಿ media head S B Shankaragouda, Ron.
ತುಂಬು ಹೃದಯದ ಜೈ ಭೀಮ್ ನಮನಗಳನ್ನು ತಿಳಿಸುತ್ತಾ, ವಿಶೇಷವಾಗಿ ಅವರು ನಿಮಗೆ ಯಾಕ ನಿಮಗೆ ಯಾಕ ಒತ್ತಿ ಒತ್ತಿ ಹೇಳ್ತಾರಂತಂದ್ರೆ, ಸರ್ವೆ ಮಾಡಕ್ ಬಂದಾಗ ಕಂಪಲ್ಸರಿ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ. ದಯವಿಟ್ಟು ಆ ಹೆಣ್ಮ ನಾವು ಮಾತಾಡುವಂತ ವಿಚಾರಗಳನ್ನ ಹೆಣ್ಮಕ್ಳಿಗೆ ತಲುಪಬೇಕು. ಮತ್ತೆ ಇಲ್ಲಿರ್ತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಸಂಘಟನೆಗಾರರು ಸಹ ಅವ್ರಿಗೆ ಕೈ ಜೋಡಿಸ್ಬೇಕಂತ ನಿಮಗೆ ಫೋಕಸ್ ಮಾಡಿ ಹೇಳ್ತಾರೆ. ದಯವಿಟ್ಟು ಇದನ್ನ ಹೆಣ್ಮಕ್ಳು ಕರೆಕ್ಟ್ ಆಗಿ ಕೇಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ಮತ್ತೊಬ್ರು ಸಹ ನಮ್ಮ ಕ್ರಾಂತಿಕಾರಿಯ ಜೀವನಾಡಿ ನಮ್ಮ ರಾಯಚೂರಿನ ಪ್ರಭುರಾಜ್ ಕೊಡ್ಲೆಣ್ಣನವರು ಮಾತಾಡ್ಬೇಕು.
ಜಕ್ಲಿ ಗ್ರಾಮದಲ್ಲಿ ನಮ್ಮ ಪ್ರೀತಿಯಿಂದ ನಮ್ಮನ್ನ ಬರಮಾಡಿಕೊಂಡಿದ್ದೀರಿ. ಪ್ರೀತಿ ಹೆಂಗಿತ್ತಂದ್ರೆ, ಒಂದ್ ವೇಳೆ ನಾವೇನಾದ್ರೂ ಆ ಅಣ್ಣವ್ರ ಊರು ಯಾವ್ದು ಆಲ್ಕೆರೆಯಲ್ಲಿ ಇಲ್ಲಪ್ಪ ನಾವು ಆಗಲ್ಲ ಅಂದ್ರ ನಮ್ಮ ಕೈಕಾಲು ಕಟ್ಟ ಹೊತ್ಕೊಂಡ್ ಬರ್ತಕ್ಕಂಥ ಜೋಶಲ್ಲಿ ಇದ್ರಿ ನೀವೆಲ್ಲ. ಅಷ್ಟು ಪ್ರೀತಿಯಿಂದ ನಮ್ಮ ಕರ್ಕೊಂಬಂದಿದ್ದೀರಿ. ನಿಮ್ಮ ಪ್ರೀತಿಗೆ ನನ್ನ ಮಾದಿಗ ಸಮುದಾಯದ ಭೀಮ ಸೇನಾನಿಗಳು ನಿಮ್ಗೆ ಎಂದಿಗೂ ಚಿರಋಣಿಯಾಗಿರ್ತೀವಿ. ತುಂಬಾ ಧನ್ಯವಾದಗಳು. ಬಂಧುಗಳೇ, ನಾವು ಒಂದು ರಥಯಾತ್ರೆಯನ್ನು ನಮ್ಮ ರಥಯಾತ್ರೆ ದಂಡನಾಯಕ ಬಿ ಆರ್ ಭಾಸ್ಕರ್ ಪ್ರಸಾದ್ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಸಮುದಾಯಗಳಿಗೆ ಶಕ್ತಿ ತುಂಬಲಿಕ್ಕೆ, ಸ್ಫೂರ್ತಿ ತುಂಬದ ಜೊತೆಗೇನೆ ನಮ್ಮ ಮಾದಿಗರ ಶಕ್ತಿ ಏನಂತಕ್ಕಂಥ ತೋರ್ಸಕ್ಕೋಸ್ಕರ, ಒಳ ಮೀಸಲಾತಿ ಜಾರಿಗೋಸ್ಕರ ರಾಜ್ಯದಲ್ಲಿ ನಾವೆಲ್ಲರೂ ಮಾದಿಗರು ಒಂದೇ ಒಂದೇ ತಾಯಿಯ ಮಕ್ಕಳು ಅಂತ ತೋರ್ಸಕ್ಕೆ ಬಂದಿದೆ. ಇಷ್ಟು ದಿನಗಳ ಕಾಲ ಚಿತ್ರ ಚಿತ್ರವಾಗಿರ್ತಕ್ಕಂಥ ನಮ್ಮ ಮನಸ್ಸುಗಳು, ಚಿತ್ರ ಚಿತ್ರವಾಗಿರ್ತಕ್ಕಂಥ ಸಂಘಟನೆಗಳು ಬೇರೆ ಬೇರೆ ಆಗಿದ್ದವು. ಆದ್ರೆ ಈ ಕ್ರಾಂತಿಕಾರಿ ರಥಯಾತ್ರೆ ಎಂಬ ಹೆಸರಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನನ್ನ ಮಾದಿಗ ಸಮುದಾಯಕ್ಕೆ ಎಲ್ಲೇ ದೌರ್ಜನ್ಯ ಆದರೂ, ಎಲ್ಲೇ ಅನ್ಯಾಯ ಆದರೂ ಮುಂದಿನ ದಿನಗಳಲ್ಲಿ ಬಿ ಆರ್ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ ನನ್ನ ಸಮುದಾಯಕ್ಕೋಸ್ಕರ ಮಧ್ಯರಾತ್ರಿ ಆದ್ರೂ ಸಮುದಾಯಕ್ಕೆ ದುಡ್ಲಿಕ್ಕೆ ತಯಾರಾಗಿದೆ. ಇದು ನಮ್ಮ ಶಪಥ.
ಹಾಗಾಗಿ ನಿಮ್ಮ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದು ಬಂಧುಗಳೇ. ಈಗ ರಾಜ್ಯದಲ್ಲಿ ನಡೀತಕ್ಕಂಥ ಬಹುಮುಖ್ಯ ಚರ್ಚೆ ಇರ್ತಕ್ಕಂಥದ್ದು ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯಲ್ಲಿ ಸ್ಪಷ್ಟತೆ ಇತ್ತು ಮಾದಿಗರು ಬಹುಸಂಖ್ಯೆ ಅಂತಕ್ಕಂಥದನ್ನ. ಆದ್ರೆ ಈಗ ಅದು ಸರಿ ಇಲ್ಲ, ಅವೈಜ್ಞಾನಿಕ ಅಂತೇಳಿ ಅದನ್ನ ನೆಪ ಮಾಡಿಕೊಂಡು ನೆಪ ಮಾಡಿಕೊಂಡು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ಸರ್ಕಾರ ವಿಳಂಬ ಮಾಡ್ತಾ ಇದೆ. ಈ ವಿಳಂಬ ರೀತಿಯಿಂದ ನನ್ನ ಮಾದಿಗ ಸಮುದಾಯದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ನೌಕರ ಬಂಧುಗಳಿಗೆ, ನನ್ನ ಸಮುದಾಯ ಬಂಧುಗಳಿಗೆ ಮೂವತ್ತೈದು ವರ್ಷಗಳಿಂದ ಅನ್ಯಾಯ ಆಗ್ತಾ ಇದೆ. ನನ್ನ ಮಕ್ಕಳು ಇಂಜಿನಿಯರ್ ಆಗ್ಬೇಕಾಗಿತ್ತು, ನನ್ನ ಮಕ್ಕಳಿಗೆ ಡಾಕ್ಟರ್ ಸಿಗಬೇಕಾಗಿತ್ತು, ನನ್ನ ಮಕ್ಕಳು I A S officers ಆಗ್ಬೇಕಾಗಿತ್ತು, ನನ್ನ ಸಮುದಾಯ ನೌಕರಸ್ಥರಿಗೆ ಬಡ್ತಿ ಯಾವಾಗೋ ಸಿಗಬೇಕಾಗಿತ್ತು, ನನ್ನ ಸಮುದಾಯದ ಬಡ ಬಂಧುಗಳಿಗೆ ಮನೆಗಳು ಯಾವಾಗೋ ಸಿಗಬೇಕಾಗಿತ್ತು. ಆದ್ರೆ ಕೆಲ ಸಮುದಾಯದ ಕುತಂತ್ರದಿಂದ ನಾವು ನಮಗೆ ಎಸ್ ಸಿಯಲ್ಲಿ ನೂರಾರು ನೂರ ಒಂದು ಜಾತಿಗಳಿದಾವೆ. ನಾವು ಮಾದಿಗರು ಸೇರಿದಂತೆ, ಮಾದಿಗ ಉಪಜಾತಿ ಸೇರಿದಂತೆನೆ ಅದರಲ್ಲಿ ನಾವು ನಲವತ್ತು ಲಕ್ಷ ಇದ್ದೀವಿ, ನಲವತ್ತಾರು ಲಕ್ಷ ಅಣ್ಣೂರ ಪ್ರಕಾರ. ಓಕೆ, ಹದಿನೈದು ಜನ ಇದೀವಿ. ಆ ಹದಿನೈದು ಜನರಲ್ಲಿ ನಮ್ಮ ಮಾದಿಗರು ಆರು ಜನ ಇದೀವಿ. ನಮ್ಮ ಮಾದಿಗರು ಆರು ಜನ ಇದೀವಿ ಯಾವ ಸದಾಶಿವ ಆಯೋಗದ ಪ್ರಕಾರ. ಐದು ನಮ್ಮ ಚಲವಾಯಿ ಸಮುದಾಯದಲ್ಲಿದ್ದಾರೆ, ಉಳಿದಿರ್ತಕ್ಕಂಥವ್ರು ನಮ್ಮ ಬೇರೆ ಸೌದ ಸಮುದಾಯ ಇದ್ದಾರೆ. ನಮ್ಮ ಆರು ಜನಕ್ಕೆ ಅಲ್ಲಿ ಹದಿನೈದು ರೊಟ್ಟಿ ಇದಾವ. ಹದಿನೈದು ರೊಟ್ಟಿ ನಾವು ಹೆಂಗ್ ಹಚ್ಕೋಬೇಕಪ್ಪ ಅಂದ್ರೆ ಮಾದಿಗರು ಆರು ಅಂದ್ರೆ ಆರು ಜನ ಇದ್ದಾರೆ ಅವರು. ಆಮೇಲೆ ಚಲವಾದಿಗಳು ಐದು ಜನ ಇದ್ದಾರೆ, ಅವರಿಗೆ ಐದು ರೊಟ್ಟಿ, ಉಳಿತಕ್ಕಂಥವ್ರಿಗೆ ಉಳಿದ ರೊಟ್ಟಿ. ಈಗ ಏನಾಗಿದೆ ಅಂದ್ರೆ ನಾವು ಆರು ಜನ ಇದ್ರು ನಮ್ಗೆ ಸಿಗತಕ್ಕಂಥದ್ದು ಅರ್ಧ ರೊಟ್ಟಿ, ನಮ್ಮ ಪಾಲು ಸಿಗ್ತಕ್ಕಂಥದ್ದು ಅರ್ಧ ರೊಟ್ಟಿ, ಉಳ್ತಕ್ಕಂಥ ಅರ್ಧ ರೊಟ್ಟಿ, ಎಲ್ಲ ರೊಟ್ಟಿ ನಾಲ್ಕೂವರೆ ರೊಟ್ಟಿಗಳು ಯಾರಿಗೆ ಹೊಂಟದ? ನನ್ನ ಸಹೋದರ ಸಮುದಾಯಕ್ಕೆ ಹೊಂಟದ. ಹಾಗೆ ನಾವು ಕೇಳ್ಕೊಂತದ್ದು, ನಾವು ನಲವತ್ತಾರು ಲಕ್ಷ ಇದೀವಿ, ನಮಗೆ ಒಂದು ವೇಳೆ ನೂರು ನೌಕರಿ ಕೊಟ್ಟರಿಗಿನ ನಮಗೆ ಆರು ನೌಕರಿ ನಮಗೆ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಒಂದು ನೂರು ಮನೆ ಬಂದ್ರಿಗಿನ ನಾವು ಎಷ್ಟು ಜನ ಇದೀವಿ? ನಮ್ಮ ಎಸ್ ಸಿಯಲ್ಲಿ ನಲವತ್ತಾರು ಲಕ್ಷ ಇದೆ. ನಮ್ಮ ಪಾಲು ನಮ್ಮ ಮನೆಗಳು ಕೊಡಿ, ಭೂಮಿ ಕೊಡಿ, ಡಾಕ್ಟರ್ ಸೀಟ್ ಕೊಡಿ ಅಂತ ಕೇಳ್ತಾ ಇದೀವಿ. ಈಗ ನಮಗೆ ಅನ್ಯಾಯ ಆಗ್ತದೆ. ಒಳ ಮೀಸಲಾತಿ ಬಂದ್ರೆ ನೂರು ಡಾಕ್ಟರ್ ಸೀಟ್ ಬಂದ್ರಿಗಿನ ಅದ್ರ ನಾವು ಆರು ಮಂದಿ ನಮ್ಮ ನಮ್ಮ ಮಂದಿ ಇರ್ತಾರೆ, ಮಾದಿಗರು ಇರ್ತಾರೆ. ಒಂದು ನೂರು ಮಂದಿ ಡಿ ಸಿ ಆದ್ರಿಗಿನ ನಮ್ಮ ಆರು ಮಂದಿ ನಮಗೆ ಮೀಸಲು ರಿಸರ್ವ್ ಮಾತ್ರೆಗೆ ಬೇರೆ ಬೇರೆ ಕೊಡಂಗಿಲ್ಲ. ಆರು ಮಂದಿ ಡಿ ಸಿಗಳು ಹಾಕ್ಬೇಕು. ಅಂದ್ರೆ ಇಷ್ಟು ನಮಗೆ ಅನುಕೂಲ ಇದಾವ. ಆ ನಿಟ್ಟಿನಲ್ಲಿ ಹೋರಾಟ. ಹಾಗೆ ಒಳ ಮೀಸಲಾತಿ ಅಂತಕ್ಕಂಥದ್ದು ಯಾವುದೇ ಸಮುದಾಯ ವಿರುದ್ಧ ಅಲ್ಲ. ನಾವೆಲ್ಲರೂ ಇಷ್ಟಿದೀವಿ, ಅವರು ನಾವು ನಾವು ನಲವತ್ತಾರು ಲಕ್ಷ ಇದೀವಿ, ಅವ್ರು ಇಪ್ಪತ್ತೊಂಬತ್ತು ಲಕ್ಷ ಇದಾರ, ಬೇರೆ ಸಮುದಾಯ ಹನ್ನೆರಡು ಲಕ್ಷ ಇದಾರ. ಅವ್ರವ್ರ ಪಾಲು ಸಿಗ್ಲಿ, ನಮ್ಮ ಪಾಲು ನಮಗೆ ಸಿಗತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ನಮ್ಮ ಬೆಂಬಲ ಇರಲಿ. ತುಂಬಾ ಧನ್ಯವಾದಗಳು. ಒಳ ಮೀಸಲಾತಿ ಜಾರಿ ಆಗೋ ತನಕ ನಾವು ಮನೆಗೆ ಹೋಗಂಗಿಲ್ಲ. ಇಲ್ಲ, ಒಳ ಮೀಸಲಾತಿ ಜಾರಿ ಆಗ್ಬೇಕು, ನನ್ನ ನನ್ನ ಸಮುದಾಯದ ಮಕ್ಕಳು ಡಾಕ್ಟರ್ ಆಗ್ಬೇಕು, ನನ್ನ ಸಮುದಾಯದ ಮಕ್ಕಳು ಇಂಜಿನಿಯರ್ ಆಗ್ಬೇಕು ಅಂತ ಗುರಿ ಇಟ್ಕೊಂಡು ಈಗ ಕ್ರಾಂತಿಕಾರಿ ರಥಯಾತ್ರೆಯನ್ನ ಹದಿನೆಂಟು ಸಾವಿರ ಕಿಲೋಮೀಟರ್ ಮಾಡಿದೀವಿ. ಇನ್ನೂ ನಾವು ಮನೆಗೆ ಹೋಗಿಲ್ಲ.
ಹದಿನೆಂಟು ಸಾವಿರ ಕಿಲೋಮೀಟರ್ ನಿರ್ಧಾರ ಮಾಡಿದೀವಿ. ಈಗ ನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ. ನಾವು ಭಯ ಪಟ್ಕೊಂಡಿಲ್ಲ. ಪೊಲೀಸರು ಕುತ್ಕೊಂಡಿದ್ದಾರೆ. ಬೆಂಗಳೂರಲ್ಲಿ ಪಾದಯಾತ್ರೆ ಮಾಡಿದಾಗ ಎರಡು ಸಾವಿರ ಪೊಲೀಸರು ನಮ್ಮ ಎಂಬತ್ಮೂರು ಜನರನ್ನ ಅರೆಸ್ಟ್ ಮಾಡಿದ್ರು. ಅಂಜಲಲ್ಲ, ನನ್ನ ಸಮುದಾಯಕ್ಕೋಸ್ಕರ ದುಡಿತೀವಿ, ಸಮುದಾಯಕ್ಕೋಸ್ಕರ ಪ್ರಾಣ ಕೊಡ್ತೀವಿ ಅಂತಕ್ಕಂಥದ್ದನ್ನ ಗಟ್ಟಿ ನಿರ್ಧಾರದೊಂದಿಗೆ ಬಂದಿದ್ದೀವಿ. ಆಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಎರಡು ತಿಂಗಳೊಳಗಾಗಿ ನನ್ನ ಸಮುದಾಯಕ್ಕೆ ಆಗತಕ್ಕಂಥ ನ್ಯಾಯ ಸಿಗಲೇಬೇಕು. ಒಂದು ಎರಡು ತಿಂಗಳೊಳಗೆ ಆಗದೆ ಹೋದ್ರೆ ಜೂನ್ ಒಂಬತ್ತಕ್ಕೆ ನಮ್ಮ ಕ್ರಾಂತಿಕ ರಥಯಾತ್ರೆ ತಂಡ ಬೃಹತ್ ಮಾದಿಗರ ಧರ್ಮಯುದ್ಧವನ್ನ ಘೋಷಣೆ ಮಾಡಿದ್ದು ಸರ್ಕಾರದ ವಿರುದ್ಧ. ಜೂನ್ ಒಂಬತ್ತು ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪ ಅವರ ಜನ್ಮದಿನ. ಆ ಸಂದರ್ಭದಲ್ಲಿ ನನ್ನ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ಲಕ್ಷಾಂತರ ಜನ ಸೇರಿ ವಿಜಯೋತ್ಸವ ಮಾಡೋಣ. ಇಲ್ಲದೆ ಹೋದರೆ ಸರ್ಕಾರದ ಎಣವನ್ನು ಹೊತ್ತುಕೊಂಡು ನಾವು ಮನೆ ಮನೆಗೆ ಬರ್ತೀವಿ, ನಮ್ಮ ಎಣಗಳನ್ನ ವಿಧಾನಸೌಧ ಮುಂದೆ ಹಾಕ್ತೀವಿ ಅಂತಕ್ಕಂಥದನ್ನ ಪ್ರತಿಜ್ಞೆ ಮಾಡಿದ್ದೀವಿ. ನಾವ್ಯಾರು ಸಾಮಾನ್ಯರಲ್ಲ. ಎರಡು ತಿಂಗಳಾಯ್ತು ನಾವು ಮನೆಗೆ ಹೋಗಿಲ್ಲ, ಮನೆ ಕೆಲಸ ಬಿಟ್ಟಿದೀವಿ. ಅಮ್ಮ ಆರಾಮಿಲ್ಲ ಅಂದ್ರೂ ಹೋಗಿಲ್ಲ, ಮನೆ ಕಷ್ಟ ಅಂದ್ರೂ ಹೋಗಿಲ್ಲ. ಅದ್ರ ಬಗ್ಗೆ ಏನು ವಿಚಾರ ಮಾಡ್ತಾ ಇಲ್ಲ. ನನ್ನ ಸಮುದಾಯ ತಾಯಂದ್ರ ಕಷ್ಟದಲ್ಲಿ ಅಂತಕ್ಕಂಥದನ್ನ, ನನ್ನ ಸಮುದಾಯಕ್ಕೆ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅಂತ ದೃಷ್ಟಿ ಇಟ್ಕೊಂಡು ಹಗಲು ರಾತ್ರಿ ಸಂಚರಿಸ್ತಾ ಇದೀವಿ. ಮಧ್ಯರಾತ್ರಿ ಮೂರು ಗಂಟೆಗೆ ಊಟ ಮಾಡ್ತಾ ಇದೀವಿ. ಈಗ ನಾವು ಹುಬ್ಳಿಗೆ ಹೋಗ್ಬೇಕು. ಈಗ ಹುಬ್ಳಿಗೆ ಮಧ್ಯಭಾಗದಲ್ಲಿ ನಮ್ಮ ಸಮುದಾಯದವರು ಎಷ್ಟು ಕಾಯ್ತಿದ್ರೆ ಗೊತ್ತಿಲ್ಲ. ನಾವು ಹೋಗೋದು ಮೂರು ನಾಲ್ಕು ಗಂಟೆ ಆಗುತ್ತೆ. ಚಿಂತೆ ಇಲ್ಲ, ನಮ್ಮ ಸಮುದಾಯಕ್ಕೋಸ್ಕರ ಹಗಲು ರಾತ್ರಿ ದುಡಿತೀವಿ. ನೀವು ನಮಗೆ ಜೂನ್ ಒಂಬತ್ತಕ್ಕೆ ನಿಮ್ಮ ಶಕ್ತಿ ಕೊಡಿ, ಆ ಸರ್ಕಾರವನ್ನ ನಡಗಿಸಿ ನನ್ನ ಸಮುದಾಯಕ್ಕೆ ನ್ಯಾಯ ಕೊಡ್ತೀವಿ. ಅದರ ಜೊತೆಗೆ ನಮ್ಮ ಸ್ನೇಹಿತರು ಹೇಳಿದ್ರು, ಸಮೀಕ್ಷೆ ಬರುತ್ತೆ ಸರ್ಕಾರ, ನಾವು ತೋರ್ಸ್ಬೇಕಲ್ಲ ನಾವು ರಾಜ್ಯದಲ್ಲಿ ಎಷ್ಟು ಜನಗಳಿದೀವಿ ಅಂತೇಳಿ. ಎಷ್ಟಿದೀವಿ ಅಂತಂದ್ರೆ ಸುಮಾರು ನಲವತ್ತರಿಂದ ನಲವತ್ತೈದು ಲಕ್ಷ ಮಾದಿಗರಿದ್ವಿ ನಾವು. ಆದ್ರೆ ಅವ್ರು ಹೇಳ್ತಕ್ಕಂಥದ್ದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಅವರ ತಂಡ ಮನೆ ಮನೆಗೆ ಬರುತ್ತೆ, ಮನೆ ಮನೆಗೆ ಬರುತ್ತೆ. ಮಾದಿಗರೆಷ್ಟಿದ್ದಾರೆ, ಛಲವಾದಿರೆಷ್ಟಿದ್ದಾರೆ, ಬೋವಿಯರೆಷ್ಟಿದ್ದಾರೆ, ಲಮಾಣಿ ಸಹೋದರಷ್ಟಿದ್ದಾರೆ ಅಂತೇಳಿ ಮನೆ ಮನೆ ಬಗ್ಗೆ ಸಮೀಕ್ಷೆ ಮಾಡುತ್ತೆ. ನೀವು ಯಾವ ಸಮುದಾಯ, ನಿಮಗೆ ಎಷ್ಟು ಭೂಮಿ ಇದೆ, ನಿಮಗೆ ಎಷ್ಟು ಜನರು ಓದ್ತಾ ಇದ್ದಾರೆ, ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಿ, ಅದಾದ ಮೇಲೆ ನೀವು ಯಾವ ಜಾತಿ ಅಂತ ಕೇಳ್ತಾರೆ. ಆಗ ಹಿಂದಿನ ಕಾಲ ಇತ್ತು, ಜಾತಿ ಕೇಳಿದ್ರೆ ಮಾದ್ರ ಅಂತ ಹೇಳ್ಕೊಳಕ್ ಹಂಚ್ಕೊಳ್ತಾ ಇದ್ವಿ, ನಾಚ್ಕೊಳ್ತಾ ಇದ್ವಿ. ನೀವ್ ಯಾರು ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ತಿದ್ವಿ ನಾವು, ಅಥವಾ ಹರಿಜನ್ ಅಂತ ಹೇಳ್ಕೊಳ್ತಾ ಇದ್ವಿ. ಈಗ ಸಂದರ್ಭದಲ್ಲ, ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಇದು ನಮ್ಮ ಜಾತಿಯ ಅಳಿವಿನ ಪ್ರಶ್ನೆ, ನನ್ನ ಸಮುದಾಯದ ಅಳಿವಿನ ಪ್ರಶ್ನೆ. ಹೆಮ್ಮೆಯಿಂದ ಹೇಳಿ ನಾವು ಮಾದಿಗರು ಅಂತ.
ನಾವೆಲ್ಲರೂ ಮಾದಿಗರಂತೇಳಿ ಬರ್ಸ್ಬೇಕು. ಅಲ್ಲಿ ಮೋಸವಾಗುತ್ತೆ ನನ್ನ ಸಹೋದರ ಹೇಳಿದ್ರು, ಸೀಸ್ ಪೆನ್ಸಿಲ್ ತಗೊಂಡ್ ಬರ್ತಾರೆ, ಜಾತಿ ಕೇಳಿದಾಗ ಸೀಸ್ ಪೆನ್ಸಿಲ್ ಮಾದಿಗ ಅಂತ ಬರ್ಕೊಳ್ತಾರೆ, ಮುಂದೆ ಹೊಡೋದ್ಮೇಲೆ ಆ ರಬ್ಬರಿಂದ ಅಳಿಸ್ಬಿಟ್ಟು ಬೇರೆ ಜಾತಿ ಹೆಸರು ಬರ್ಕೊಳ್ತಾರೆ. ಹಾಗಾಗ್ಬಾರ್ದು. ಯಾರಾದ್ರೂ ಬಂದಾಗ ಸೀಸ್ ಪೆನ್ಸಿಲ್ ಬರೆಯೋಕ್ ಬಂದಾಗ ಆ ಸೀಸ್ ಕಡ್ಲಿ ತೆಗೆದು ಪೆನ್ನು ಕೊಡಿ, ಮಾದಿಗರಂತ ಬರೆಸಿರ್ತಕ್ಕಂಥ ಮನವಿ ಮಾಡಿಕೊಳ್ತಾ ಇದ್ದೇನೆ. ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಜಾತಿ ಸಮೀಕ್ಷೆ ನನ್ನ ಸಮುದಾಯದ ಅಳಿವುಳಿವಿನ ಪ್ರಶ್ನೆ. ಅಲ್ಲಿ ಬಂದಾಗ ಎಲ್ಲರೂ ಮಾದಿಗರಂತ ಬರೆಸಿರಂತಕ್ಕಂಥ ಮನವಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸ್ ಮುಂಚಿತವಾಗಿ ಒಂದು ಘೋಷಣೆ ಕೂಗ್ತೀನಿ, ಜೋರಾಗಿ ಕೂಗಿ ಕೂಗಿ ಜೈ ಮಾದಿಗ. ಅಮ್ಮ ಸಿದ್ದರಾಮಯ್ಯ ಹೆಂಚ್ಕೊಳಂಗಿಲ್ಲ ಅದ್ರಾಗಿನ ಅಣ್ಣರೇ, ಸಿದ್ದರಾಮಯ್ಯ ಹೆಂಚ್ಕೊಳಂಗಿಲ್ಲ, ನೀವು ಕುಂತದ ಜೈವಾಗಲ್ಲ ಅಂದ್ರಿಗಿನ ರಟ್ಟೆ ಶಕ್ತಿ ತುಂಬಿಕೊಂಡು ಕೈ ಮೇಲೆತ್ತಿ ಸಿದ್ದರಾಮಯ್ಯ ಕೇಳ್ಬೇಕು, ಜೈ ಮಾದಿಗ. ಯಾವ ಮಕ್ಕಳು ನಿಮಗೋಸ್ಕರ ನಾವು ಮಾಡೋದು, ಎಲ್ರಿಗೂ ಕೂಗ್ರಿ ಅಣ್ಣವ್ರು, ಎಲ್ರು ಎಲ್ರು ನಮ್ ಶಕ್ತಿ ತೋರಿಸ್ಬೇಕು. ನಾವೆಲ್ಲರೂ ಒಂದೇ, ರಾಜ್ಯದ ಮಾದಿಗರು ಒಂದೇ, ಮಾದಿಗರ ನೋವು ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗೋಣ, ನಾವು ರಕ್ತ ಸಂಬಂಧಿಗಳು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ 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 ಭೀಮ್. ಯಾವ ನಿಮ್ ಸಲುವಾಗಿ ಮಾಡೋದು. ಜೈ ಮಾದಿಗ, ಜೈ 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 ಭೀಮ್. ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ. ಜೈ ಮಾದಿಗ, ಜೈ ಮಾದಿಗ. ತುಂಬಾ ಧನ್ಯವಾದಗಳು.
ಸೇನಾನಿಗಳಾಗಿರ್ತಕ್ಕಂಥ ಮತ್ತು ಇಂಟೆಲಿಜೆಂಟ್ ಮ್ಯಾನ್, ಅವರ ದೇಹ ಸಣ್ಣಗಿರ್ಬೋದು, ಅವರ ಒಂದು ಜ್ಞಾನ ಉತ್ತುಂಗಕ್ಕೇರಿದೆ. ನಮ್ಮ ಅಚ್ಚುಮೆಚ್ಚಿನ ರಾಹುಲ್ ಅಣ್ಣನವರು ಈ ವಿಷಯದ ಬಗ್ಗೆ ಮಾತಾಡ್ಬೇಕು.
ನಾವೆಲ್ಲ ಭೀಮಸೇನಾನಿಗಳು ಭಾಸ್ಕರಣ್ಣನ ನೇತೃತ್ವದಲ್ಲಿ ಹರಿಹರದಿಂದ ಬೆಂಗಳೂರವರೆಗೂ ಪಾದಯಾತ್ರೆ ಮಾಡಿದ್ವು. ಸುಮಾರು ಮುನ್ನೂರ ಇಪ್ಪತ್ತಿಂದ ಮುನ್ನೂರ ನಲ್ವತ್ತು ಕಿಲೋಮೀಟರ್ ಬಿಸಿಲಲ್ಲಿ ನಡ್ಕೊಂಡ್ಬಂದು, ಆಮೇಲೆ ಹನ್ನೊಂದು ದಿನ ಬೆಂಗಳೂರಲ್ಲಿ ಧರಣಿ ಕೂರ್ತು. ಏನಕ್ಕೆ ಅಂದರೆ ಒಳ ಮೀಸಲಾತಿ ಜಾರಿ ಆಗಲಿ ಅಂತ. ಒಳ ಮೀಸಲಾತಿ ಜಾರಿ ಆದರೆ ನಮ್ಮ ಎಸ್ ಸಿ ಪಟ್ಟಿಯಲ್ಲಿರೋ ನೂರ ಒಂದು ಜಾತಿ ಹದಿನೈದು ಪರ್ಸೆಂಟ್ ಇದೆ. ಈ ಜಾರಿ ಆದರೆ ಆರರಿಂದ ಏಳು ಪರ್ಸೆಂಟ್ ಸಿಗುತ್ತೆ. ನೂರು ಜನದಲ್ಲಿ ಆರರಿಂದ ಏಳು ಜನನಾದರೂ S I, P S I, engineer, doctor, tahsildar, E C, D C, P D O, V A, R I ಎಲ್ಲ ಇರ್ತಾರೆ. ಬೇರೆಯವ್ರ ಮುಂದೆ ಹೋಗಿ ನೀವು ಕೈ ಕಟ್ಟೋ ಅಗತ್ಯ ಇರಲ್ಲ. ಆದ ಕಾರಣ ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗ ಸಿಗಲಿ ಅನ್ನೋಕ್ಕೋಸ್ಕರ ಇದು ಮಾಡ್ತಾ ಇದ್ದೀವಿ. ಇದಾದ್ಮೇಲೆ ಮಲೆ ಮಹದೇಶ್ವರನ ಬೆಟ್ಟದಿಂದ ಇಲ್ಲಿವರೆಗೂ ನಾವು ರಥಯಾತ್ರೆಯನ್ನು ಕೈಗೊಂಡಿದ್ದೀವಿ. ಬೀದರ್ಗೆ ಹೋಗಿ ಬೀದರಿಂದ ಬೆಂಗಳೂರುವರೆಗೂ ತಲುಪ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಜಾತಿ ಜನಾಂಗ ಮುಂದೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಚೆನ್ನಾಗಿರಲಿ, ಎಲ್ರಿಗೂ ಲೋನ್ ಸಿಗಲಿ, ಇಂಡಸ್ಟ್ರೀಸ್ ಕಟ್ಟಲಿ, ಫ್ಯಾಕ್ಟ್ರೀಸ್ ಕಟ್ಟಲಿ, ಎಲ್ಲರೂ ಚೆನ್ನಾಗಿರಲಿ. ನಮಗೂ ಆಸೆ ಇರುತ್ತಲ್ವ ನಮ್ಮ ಅದೇ ಜನಾಂಗನ ಎಲ್ಲ ಚೆನ್ನಾಗಿ ನೋಡೋಕ್ಕೋಸ್ಕರ. ಆದ ಕಾರಣ ಎಲ್ಲ ಈ ಥರ ಇದು ಮಾಡ್ತಾಯಿದ್ರು.
ಇದಾದ್ಮೇಲೆ ನಾಗಮೋಹನ್ ದಾಸ್ ಕಮಿಟಿ ಮತ್ತೆ ರಾಜ್ಯ ಸರ್ಕಾರ ಜಾತಿ ಗಣತಿಗೋಸ್ಕರ ನಿಮ್ಮ ಊರ್ ಕೇರಿಗಳಿಗೆಲ್ಲ ಬರುತ್ತೆ. ಅವಾಗ ಏನಾಗುತ್ತೆ, ಇಲ್ಲೆಲ್ಲ ನಮ್ಮ ಜನನ ಎಲ್ಲ ಕರೆಯೋದು ಮಾದರ್ ಅಂತ, ನಮ್ಮ ಸೈಡು ಮಾದಿಗ ಅಂತ ಕರೀತಾರೆ. ಆದ ಕಾರಣ ಅವ್ರು ಬಂದಾಗ ನೀವೇನು ಮಾಡಬೇಕು, ಎಸ್ ಸಿ ಪಟ್ಟೀಲಿ ನಾವು ಮಾದರ್ ಅಂತ ಬರ್ಸ್ಬೇಕು. ಏನಂತ ಬರ್ಸ್ಬೇಕು? ಇಲ್ಲ, ಮಾದರ್ ತಾನೆ.
ಹೇಳ್ರಿ, ಮಾತಾಡ್ರಿ.
ಮತ್ತೆ ಮತ್ತೆ ಯಾರು ಹೇಳ್ತಾನೆ ಇಲ್ಲ.
ಇರ್ಲಿಲ್ಲ, ಅದೇ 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 ಬರ್ಸ್ಬೇಕಾಗಿರೋದು.
ಮಾದಿಗ ಅಲ್ಲ, ಮಾದರ್ ಅಂತ ನೀವು, ನಾವು ಮಾದಿಗ ಅಲ್ಲಿ ಬರ್ಸೋದು, ಮಾದರ್ ಅಂತ ನೀವು ಬರ್ಸ್ಬೇಕಾಗುತ್ತೆ. ಇಲ್ಲೆಲ್ಲ ನೀವು ಓದಿರೋ ಮಕ್ಕಳು, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಆ ಟೈಮು ಒಂದಿನ ಬಿಡು ಮಾಡ್ಕೊಂಡು ಅವ್ರು ಬಂದಾಗ ಅವ್ರ ಜೊತೆ ಹೋಗ್ಬಿಟ್ಟು ಯಾರ ಮ ಎಲ್ಲರೂ ಮನೆ ತೋರಿಸ್ಕೊಂಡು ಎಲ್ಲರೂ ಮಾದರ್ ಮಾದರ್ ಅಂತ ಬರ್ಕೋತಾ ಇದ್ರ ಏನು ಎತ್ತ ಅಂತ ಎಲ್ಲ ನೀವು ಗಮನಿಸ್ಬೇಕು, ಚೆಕ್ ಮಾಡಬೇಕು ಪ್ರತಿಯೊಂದು. ಮುಗಿದ್ಮೇಲೆ ಕಳಿಸ್ಕೊಡಿ. ಆಮೇಲೆ ಅವ್ರು ಕರೆಕ್ಟಾಗಿ ಬರೀತಾ ಇದ್ರು ಇಲ್ವೋ ಅಂತ ಎಲ್ಲ ಚೆಕ್ ಮಾಡ್ಕೋಬೇಕು. ಅದಾದ್ಮೇಲೆ ಪೆನ್ಸಿಲಲ್ಲಿ ಬರಿತಾ ಇದ್ರು, ಪೆನ್ನಲ್ಲಿ ಬರಿತಾ ಇದ್ರು ಅಂತ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಪೆನ್ಸಿಲಲ್ಲಿ ಬರ್ಕೊಂಡು ಮುಂದೆ ಹೋಗ್ಬಿಟ್ಟು ಅವರು ಅಳಿಸ್ಬಿಟ್ಟು ಬೇರೆ ಯಾರಾದರೂ ಬರೆಯೋ ಚಾನ್ಸಸ್ ಇರುತ್ತೆ. ಆ ಕಾರಣ ನೀವು ಪೆನ್ನಲ್ಲಿ ಬರೀರಿ, ಪೆನ್ನಲ್ಲಿ ಬರ್ಸ ಬರೆಯೋಕೆ ಹೇಳಿ. ಅದಾದಮೇಲೆ ಆದಷ್ಟು ಯಾರು ಬರ್ತಾರೆ ನಿಮ್ಮ ಮನೆಗೆ, ನೂರ ಒಂದು ಜಾತಿ, ಈಗ ಎಸ್ ಸಿಲಿ ಮಾದರ್, ಚಲ್ವಾದಿ, ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ಅಲೆಮಾರಿ ಎಲ್ಲರೂ ಇರ್ತಾರೆ. ಅವ್ರು ಯಾರೂ ಇರಬಾರ್ದು. O B C general caste ಅವ್ರು ಇದ್ದರೆ ಅವ್ರು ಕರೆಕ್ಟಾಗಿ ಬರೀತಾರೆ. ಇಲ್ಲ ಈಗ ಮಾದಿಗರು ಬಂದರು ಮಾದಿಗರ ಪರವಾಗಿ ಬರ್ಕೋತಾರೆ, ಚಲ್ವಾದಿ ಬಂದರೆ ಚಲ್ವಾದಿ ಪರವಾಗಿ ಬರ್ತಾರೆ. ಅವ್ರು ಯಾರು ಬರೋದು ಬೇಡ, ಒ ಬಿ ಸಿ ಅವ್ರು ಬರಲಿ. ಅದೊಂದು ಗಮನದಲ್ಲಿ ಇಟ್ಕೊಂಡು ಇದು ಮಾಡಿ. ಅದಾದಮೇಲೆ ರಥಯಾತ್ರೆ ಬಂದು ಜೂನ್ ಒಂಬತ್ತನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರ ಜಯಂತಿ ಇದೆ. ಅವಾಗ ಬೆಂಗಳೂರು ತಲುಪುತ್ತೆ. ಆದ ಕಾರಣ ನೀವೆಲ್ಲ ಮನೆ ಮನೆಗೆ ಎಷ್ಟೆಷ್ಟು ಜನ ಇದ್ರಿ ಎಲ್ಲರೂ ಬೆಂಗಳೂರಿಗೆ ದಯಮಾಡಿ ಬರಬೇಕಾಗುತ್ತೆ. ಹ್ಞೂ ಇದನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನಮ್ಮ ಈ ಒಳ ಮೀಸಲಾತಿ ಹೋರಾಟಕ್ಕಾಗಿ ಮತ್ತು ಈ ಹೊಸ ಒಳ ಮೀಸಲಾತಿ ಪಡೆಯುವ ಸಲುವಾಗಿ ನಮ್ಮ ಕ್ರಾಂತಿಕಾರಿ ಹೋರಾಟಗಾರರು ಐದನೇ ತಾರೀಕಿನಿಂದ ಇನ್ನೂ ಹಲವಾರು ಜಿಲ್ಲೆಗಳಿಗೆ ಹೋರಾಟದ ಮೂಲಕ ನಮ್ಮ ಮಾದಿಗ ಜನರಿಗೆ ಈ ಮಾಹಿತಿಯನ್ನು ತಲುಪಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಎಲ್ಲಾ ಹೋರಾಟಗಾರರಿಗೆ ನಮ್ಮ ಜಕ್ಲಿಯ ಮಾದಿಗ ಸಮಾಜದ ಪರವಾಗಿ ಸುಸ್ವಾಗತವನ್ನು ಕೋರುತ್ತಾ, ಈ ಮಾದಿಗ ಮೀಸಲಾತಿ ಹೋರಾಟ ಮೂವತ್ತು ವರ್ಷಗಳಿಂದನೇ ನಮ್ಗ ಮೀಸಲಾತಿ ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ಕೊಂತ ಬಂದಿದ್ರು ಕೂಡ ಇದುವರೆಗೂ ಕೂಡ ನಮ್ಗೆ ಆ ಹೋರಾಟದ ಪ್ರತಿಫಲವಾಗಿ ಮೀಸಲಾತಿ ಸಿಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಕೂಡ ನಮ್ಗೆ ಏನಾಗಿದೆಪ್ಪ ಅಂದ್ರ, ರಾಜ್ಯ ಸರ್ಕಾರ ನಿಮ್ಮ ನಿಮ್ಮ ರಾಜ್ಯದಲ್ಲಿ ನಿಮ್ಮ ನಿಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಗಳನ್ನ ಮಾಡಬಹುದು ಅಂತ ತಿಳ್ಕೊಂಡು ಆದೇಶ ಕೊಟ್ಟರು ಕೂಡ ರಾಜ್ಯ ಸರ್ಕಾರಗಳು ಬರೀ ರಾಜಕೀಯವಾಗಿ ಅವರು ಬರೇ ರಾಜಕೀಯವಾಗಿ ತಮ್ಮ ರಾಜಕೀಯ ಶಕ್ತಿಯನ್ನ ತೋರಿಸ್ಲಿಕ್ಕೆ ಆ ತರ ನಮ್ಮನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾವುದೇ ಪಕ್ಷಗಳಾಗ್ಲಿ, ನಮ್ಮ ರಾಜಕೀಯ ಪಕ್ಷಗಳು ನಮ್ಮ ಮಾದಿಗ ಸಮಾಜಕ್ಕೆ ಒಳಿತು ಮಾಡುವಂತ ಒಂದು ಮನಸ್ಸಾಕ್ಷಿಯನ್ನ ಹೊಂದಿಲ್ಲ. ಆದ್ದರಿಂದ ಈ ಹೋರಾಟಗಾರರು ಪ್ರತಿಯೊಂದು ಗ್ರಾಮಗಳಿಗೂ ಈ ಒಳ ಮೀಸಲಾತಿಯ ಹೋರಾಟದ ಒಂದು ಕಿಚ್ಚನ್ನ ಎಬ್ಬಿಸಿ ನಮ್ಮ ಮೂಲಕ ಅವ್ರಿಗೂ ಕೂಡ ನಾವು ಪ್ರೋತ್ಸಾಹವನ್ನ ಕೊಟ್ಟು ಈ ಒಳ ಮೀಸಲಾತಿಯನ್ನ ಪಡೆಯಬೇಕು. ಆಮೇಲೆ ಈ ಒಳ ಮೀಸಲಾತಿ ಬೇರೆ ನೋಡ್ರಿ, ಎಸ್ ಸಿ ಜನಾಂಗದಲ್ಲಿ ಮೊದಲೇ ಎಪ್ಪತ್ತಾರನೇ ವರ್ಷಕ್ಕಿಂತ ಹತ್ತೊಂಬತ್ತು ನೂರ ಎಪ್ಪತ್ತಾರಕ್ಕಿಂತ ಮುಂಚೆ ಯಾವುದೇ ಜಾತಿಗಳು ಬರೀ ಮಾದಿಗ, ಚಲವಾದಿ ಕೆಲವೊಂದಿಷ್ಟು ಜಾತಿಗಳು ಮಾತ್ರ ಇದ್ವು. ಆದ್ರೆ ಬೇರೆ ಜಾತಿಗಳನ್ನ ನಮ್ಮ ಜಾತಿಯಲ್ಲಿ ಸೇರಿಸಿಕೊಂಡು ಇವಾಗ ಹೆಂಗಾಗಿದೆಪ್ಪ ಅಂದ್ರ ಅಡವಿಯಲ್ಲಿ ಬಂದು ಮನಿ ಬೆಕ್ಕನ್ನ ಓಡಿಸಿದಂತೆ ಆಗಿದೆ. ನಮ್ಮ ಮೀಸಲಾತಿ ಪಡಿದೇ ಇದ್ರಪ್ಪ ಅಂದ್ರ ನಾವ್ ಯಾವ ರೀತಿ ಆಗಿವಿ ಅಂದ್ರ ಅಡವಿಯಲ್ಲಿ ಬಂದು ನಮ್ಮನ್ನ ಮನೆಯಲ್ಲಿ ಹೊರಗೆ ಓಡಿಸಿದಂಗ ಆಗ್ತೈತಲ್ಲ, ಆ ರೀತಿಯಾದಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇಲ್ಲಿ ಬಂದಿರತಕ್ಕಂತ ಈ ಮೀಸಲಾತಿ ಹೋರಾಟಗಾರರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಈ ಮೀಸಲಾತಿ ಬಗ್ಗೆ ಆ, ಈ ಹೋರಾಟಗಾರರು ತುಂಬಾ ಮಾತನಾಡುವವರಿದ್ದಾರೆ, ಅವ್ರ ಮೂಲಕ ಈ ಮಾಹಿತಿಯನ್ನ ಪಡೆಯೋಣ ಅಂತೇಳಿ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಎಲ್ಲಾ ನನ್ನ ಹೋರಾಟಗಾರರಿಗೂ ಹಾಗೂ ಈ ಒಂದು ರಥಯಾತ್ರೆಯ ಎಲ್ಲಾ ಉಸ್ತುವಾರಿಗಳಿಗೂ, ಅದೇ ರೀತಿಗೆ ಮುಖ್ಯವಾಗಿ ಭಾಸ್ಕರ್ ಪ್ರಸಾದ್ ಸರ್ ಅವರಿಗೂ ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ಎಲ್ರಿಗೂ ಕೂಡ ತುಂಬು ಹೃದಯದ ಭೀಮ ವಂದನೆಗಳನ್ನು ತಿಳಿಸುತ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಕ್ರಾಂತಿ ಕ್ರಾಂತಿಕಾರಿ ಹೋರಾಟಗಾರರಿಗೆ.